ಕೈಲೆಲ್ಲ ಹಿಂಗೆ ಏನೋ ಒಂಥರ ಏನೋ ಮಾಡ್ಬಿಟ್ಟಿದ್ರು, ಹೊಡ್ದಾಕಿ ಏನೋ ಸ್ವಲ್ಪ
ಇದ್ದಕ್ಕಿದ್ದ ಹಾಗೆ ಕೊಲೆನಾ?
ಕುಡ್ಕೊಂಡ್ ಹೋಗ್ತಾ ಇದ್ದ ಮನೆಗೆ.
ಹ್ಞೂ.
ಅವರು ಹುಡುಗಿ ಕಡೆಯವರು ಅವ್ರ ಮನೆಯಲ್ಲಿ ಹೊಡೆದು ಏನೋ
ಓಹೋ, ಅಂದರೆ ಅವ್ರ ಲವ್ವಲ್ಲಿದ್ರಾ?
ಅವರು ಮನೆ ಅವರು ಕುಡ್ಕೊಂಡ್ ಮನೆಗೆ ಹೋಗ್ತಾ ಇದ್ದ.
ಹ್ಞೂ.
ಮ್ಯಾರೇಜ್ ಆಗಿತ್ತು ಹುಡುಗಿಗೆ, ಅವ್ರಿಗಿಗ್ ಸ್ವಲ್ಪ ಕಿವಿ ಕೇಳಿಸ್ತಾ ಇರ್ಲಿಲ್ಲ.
ಓಕೆ.
ಸರಿ, ಅವರು ಹೊಡೆದು ಅವರು ಹೆಂಗೆ ಕುಡ್ಕೊಂಡ್ ಬಂದು ಈ ತರ ಮಾಡ್ತಾನೆ ಅನ್ಬಿಟ್ಟು ಅವರೇ ಹುಡುಗಿ ಕಡೆಯವರು ಸ್ವಲ್ಪ ಮಲಗಿದವ ಹೊಡೆದಾಕ್ಬಿಟ್ರು. ಹೊಡೆದಾಕಿ ತಲೆಗೆಲ್ಲ ಏಟಾಗಿ ಸುಮ್ನೆ ಹಾಸ್ಪಿಟ್ಲ್ಗೆ ಎತ್ಕೊಂಡೋಗಿ ಆಂಬುಲೆನ್ಸ್ ಅಲ್ಲಿ ಹಿಂಗೆ ಏನೋ ಕಿಡ್ನಿ ಅವೆಲ್ಲ ಫೇಲ್ಯೂರ್ ಆಗಿ ಮುಖಾಗ ಬಾಯಾಗೆಲ್ಲ ಬ್ಲಡ್ ಬಂದ್ಬಿಡ್ತು ಅಂದ್ಬಿಟ್ಟು ಯಾಮರ್ಸ್ಬಿಟ್ರು.
ಓಹೋ. ಹ್ಞೂ
ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ಕೃಷ್ಣಗಿರಿ ಹತ್ರ ಮೆಡಿಕಲ್ ಹಾಸ್ಪಿಟ್ಲ್ ಅಂತದೆ, ಅಲ್ಲಿ ಹೋಗಿದ್ರಿ.
ಹ್ಞೂ.
ಅಲ್ಲಿ ಹೆಣಗಳು ಅಲ್ಲಿ ಅವನ್ನ ನೋಡಿದ್ದಕ್ಕೆ ನನ್ ಭಯ ಬಂದ್ಬಿಡ್ತು ಜಾಸ್ತಿ. ಮಕ ಎಲ್ಲ ಫುಲ್ ಬಿಲ್ಡ್ ಆಗಿತ್ತ, ಅದು ನೋಡಿ ತುಂಬಾ ಭಯ ಬಿದ್ಬಿಟ್ಟಿದ್ದೆ.
ಅಂದರೆ ನಿಮ್ಮದೇ ವಯಸ್ಸಿನ ಫ್ರೆಂಡ, ಸ್ಕೂಲ್ ಫ್ರೆಂಡ, ಕಾಲೇಜ್ ಫ್ರೆಂಡ, ಯಾವ ಥರ?
ಇಲ್ಲ.
ನಮಸ್ತೆ.
ನಮಸ್ತೆ ಅಣ್ಣ.
ನಮಸ್ಕಾರ, ಹೇಗಿದ್ದೀರಿ?
ಹಾ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀರಾ ಅಣ್ಣ? ನೀವ್ ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದ್ದೀವಿ. ಎಲ್ಲಿಂದ ಫೋನ್ ಮಾಡ್ತಿರೋದು?
ನಾವಿಲ್ಲಿ ಹೊಸೂರ್ ಹತ್ರಣ್ಣ.
ಹೊಸೂರು. ಏನು ಮಾಡ್ಕೊಂಡಿರೋದು ನೀವು?
ಹಾ, ಹೊಸೂರ್ ಹತ್ರ. ನಾವು ರೈತರಣ್ಣ. ಹಸುಗಳು, ಹಸು ಮೇಯ್ಸೋದು, ಹಾಲ್ ಕರೆಯೋದು, ಡೈರಿಗೆ ಹಾಕೋದು, ಗದ್ದೆ ಕೆಲ್ಸಕ್ಕೆ ಹೋಗೋದು.
ಅದು ಯಾಕೆ ಅಷ್ಟು ಬೇಜಾರಲ್ಲಿ ಹೇಳ್ತೀರಿ? ಅದು ಎಂಥ ಒಳ್ಳೆ ಕೆಲಸ, ಅದು ಯಾಕೆ ಬೇಜಾರಲ್ಲಿ ಹೇಳ್ತೀರಿ?
ಹಾ,
ಹಸು ಮೇಯ್ಸೋದು ಎಷ್ಟು?
ಇರೋದ ಕೆಲ್ಸ ಮಾಡ್ತೀವಿ ನಾವು. ಪ್ರಾಣಿ ಅಂದ್ರೆ ತುಂಬಾ ಇಷ್ಟ ನಮ್ಗೆ.
ಹಾಂ, ಎಷ್ಟು ಹಸು ಇದ್ದಾವೆ?
ನಮ್ದು ಸೀಮಾ ಹಾಲ್ ಕರೆ ಹಸು ಐತೆ, ಮತ್ತೆ ಜಲ್ಲಿಕಟ್ಟು ಹೋರಿ ಐತೆ.
ಓ, ಹೋರಿ ಐತಾ?
ಹಾ, ಜಲ್ಲಿಕಟ್ಟು ಹಬ್ಬದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತೈತಲ್ಲ.
ಓಹೋ, ನಿಮ್ಮದು ತಮಿಳ್ನಾಡಾ?
ಹಾ, ತಮಿಳ್ನಾಡು.
ಓ, ಅಲ್ಲಿ ಜಲ್ಲಿಕಟ್ಟು ಹಬ್ಬದ ದಿನ ನಿಮ್ಮ ಹೋರಿಯನ್ನು ಬಳಸ್ತಾರಾ?
ಹಾ. ಹಾ, ಹೌದಣ್ಣ.
ಅಂದರೆ ಅದೇನು ನಿಮಗೆ ದುಡ್ಡು ಕೊಡ್ತಾರಾ ಅಥವಾ ಏನದು ಕತೆ?
ಪ್ರೈಜ್ ಇರುತ್ತಣ್ಣ.
ಪ್ರೈಸು. ಓಹೋ, ಅಂದರೆ ನಿಮ್ಮ ಥರ ತುಂಬ ಜನ ಸಾಕಿರ್ತಾರೆ
ಹಾ. ಹಾ, ನಮ್ ತಮಿಳ್ನಾಡಲ್ಲಂದ್ರೆ ಊರ್ಕ ಒಂದು ಮೂರು ನಾಲ್ಕು ಆ ತರ ಇರ್ತದೆ.
ಈ ಥರ ಹೋರಿ, ಗತ್ತಾಗಿರೋ ಹೋರಿಗಳು.
ಹಾ.
ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಅಂದಾಜು ಒಂದು ಹಬ್ಬ ಹೋಗಿ ಇನ್ನೊಂದು ಹಬ್ಬ ಬರೋ ಅಷ್ಟರಲ್ಲಿ?
ನಾವು ಒಂದ್ ಹಬ್ಬಕ್ ಹೋದ್ರೆ ಹುಡುಗರೆಲ್ಲಾ ಬಿಡ್ತಾರೆ, ಹುಡುಗ್ರೆಲ್ಲಾ ಬರ್ತಾರೆ.
ಹ್ಞೂ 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 ಹ್ಞೂ.
ಅವ್ರಿಗೆ ಹುಡುಗರ್ಕ ಅವು ಊಟ, ನೀರು.
ಹೌದು ಹೌದು. ಅಲ್ಲ ಅಲ್ಲ, ಅಂದರೆ ನಾನು ಈ ಹೋರಿಗೆ ಎಷ್ಟು ಖರ್ಚು ಮಾಡ್ತೀರಾ ಅಂದೆ.
ಊರಿಗೆ ಅದೇ ಹುಡುಗರೆಲ್ಲ ಬರ್ತಾರಲ್ಲ ಅಣ್ಣ, ಹೋಗ್ತೀರಿ ಎಲ್ಲಾ ಟಂಪದಲ್ಲಿ ಹೋಗ್ತೀರಿ, ಎಲ್ಲಾರು ನೈಟು ಮನೆಗ್ ಬಂದ್ಬಿಡ್ತಾರೆ.
ಓಕೆ, ಅದೆಲ್ಲಿ ನಡೆಯೋದದು?
ಇಲ್ಲ, ನಮ್ ತಮಿಳ್ನಾಡಲ್ಲೇ, ಇಲ್ಲೇ ಹೊಸೂರು ಡಿಸ್ಟಿಕ್, ಕೃಷ್ಣಗಿರಿ ಡಿಸ್ಟಿಕ್.
ಓಕೆ, ಅಂದರೆ ಬೇರೆ ಬೇರೆ ಕಡೆನೂ ನಡೆಯುತ್ತಾ ಅಥವಾ ಒಂದೇ ಕಡೆ ನಡೆಯೋದಾ ತಮಿಳ್ನಾಡಲ್ಲಿ?
ಇಲ್ಲ, ಬೇರೆ ಬೇರೆ ನಡೀತಿದೆ.
ಬೇರೆ ಬೇರೆ. ಇಲ್ಲಿವರೆಗೆ ಯಾರಿಗಾದರೂ ಪ್ರಾಣಹಾನಿ ಆಗಿದ್ದುಂಟಾ?
ಹಾ. ಹಾ, ಆಗುತ್ತೆ ಆಗುತ್ತೆ.
ಅಯ್ಯೋ,
ಆಗುತ್ತೆ.
ಹ್ಮ್.
ಅವಾಗ ಆಗದು ಕೂಡ ಏನು ಈ ಕಡೆ ಏನಂದ್ರೆ ಈ ಕಡೆ ಅಂತ ಆ ತರ ಕೇಸುಗಳು ಆ ತರ ಏನು ಆಗಲ್ಲ.
ಎಲ್ಲ ರೆಡಿಯಾಗಿ ಬಂದಿರ್ತಾರೆ.
ಹಾ, ಹೋರಿ ಹಿಡಿತಾರಲ್ಲ, ಹಿಡಿಯುವಾಗ ಸ್ವಲ್ಪ ಏಟು ಏಟು ಆಗುತ್ತೆ.
<chuckles> ಹೌದು ಹೌದು. ಅದು ಪ್ರೈಸ್ ಯಾವ ಥರ?
ಮತ್ತೆ
ಪ್ರೈಸ್ ಯಾವ ಥರ ಅದು? ಅಂದರೆ ಏನು ಮಾಡಿದ್ರೆ, ಅಂದರೆ ಯಾರು ಅದನ್ನ ಹಿಡಿತಾರೋ ಅವ್ರಿಗೆ ಪ್ರೈಸಾ ಅಥವಾ ಏನು ಕತೆ ಅದು, ಆಟ ಹೆಂಗದು?
ಪ್ರೈಸ್ ಅಂದ್ರೆ ಹೋರಿಗ ನಮ್ ಹೆಸರು ನಮ್ ಬ್ರ್ಯಾಂಡು.
ಓಕೆ.
ನಾವು ಮೈಕಲ್ಲಿ ಹೇಳಿ ಬಿಡ್ತೀರಿ ಹಬ್ಬದಲ್ಲಿ.
ಹ್ಞೂ.
ಹಬ್ಬದ ಹೇಳಿ ಬಿಡ್ತೀರಿ, ನಮ್ದೊಂದ್ ಖುಷಿ ಅಷ್ಟೇ. ಅವು ಮೂಗ್ಜೀವ ಬಸವಣ್ಣ ಇಲ್ಲಾಂದ್ರೆ ನಾವು ಇಲ್ಲ.
Wow, super. ಎಷ್ಟು ಜನ ಕನ್ನಡ ಮಾತಾಡ್ತೀರಿ ನೀವು?
ಹಾ, ನಾವು ಕನ್ನಡನೇ ಮನೆಯಲ್ಲಿ ಮಾತಾಡೋದು.
ಹೌದಾ?
ಹಾ.
ಬಟ್ ನಿಮ್ಮ ರಾಜ್ಯ ತಮಿಳ್ನಾಡು ಅಂತನೋ ಕರ್ನಾಟಕ ಅಂತನೋ?
ಹಾ, ಅದೇ ತಮಿಳ್ನಾಡು ಅಂದ್ರೆ ಇವಾಗ ನಾವು ತಮಿಳ್ನಾಡಾಗಿರೋದು, ನಮ್ಕ ಕರ್ನಾಟಕಕ್ಕ ಬಾರ್ಡರ್ ಅಲ್ಲಿ ಒಂದು 6-8 ಕಿಲೋಮೀಟರ್ ಅಲ್ಲಿ ಇರೋದು ಅಷ್ಟೇ.
ಓ ಹೌದಾ? ಅಂದರೆ
ಹೊಸೂರಿಂದ ಒಂದ್ 22 ಕಿಲೋಮೀಟರ್ ನಮ್ಮೂರು.
ಓಕೆ, ನೀವು ವ್ಯವಹಾರ ಎಲ್ಲ ತಮಿಳ್ನಾಡಲ್ಲೇ ಜಾಸ್ತಿನಾ?
ಹಾ, ತಮಿಳ್ನಾಡಲ್ಲೇ.
ಓಕೆ, ಈ ಕಡೆ ಆಗಾಗ ಏನಕ್ಕಾದ್ರೂ ಬಂದು ಹೋಗ್ತೀರಿ?
ಹಾ.
ಅಂದರೆ ಕರ್ನಾಟಕಕ್ಕೆ ಏನಕ್ಕಾದ್ರೂ ಬಂದು ಹೋಗ್ತೀರಿ ಆಗಾಗ?
ಹಾ, ಕರ್ನಾಟಕ ಮೇಲೆ ನನ್ನ ಹತ್ರ ಇರೋದು ಎರಡು ಊರಿಗಳಿರೋದು.
ಹ್ಞೂ
ಅಲ್ಲಿ ನಮ್ಮೂರು ಹಾವೇರಿ ಐತಲ್ಲ, ಹಾವೇರಿಯಲ್ಲಿ ಹಬ್ಬಕ್ಕೂ ಒಂದ್ 2 ತಿಂಗಳಾಯ್ತು ಹೋಗಿ, ಅಲ್ಲೊಂದು ಊರಿ ಐತೆ, ಅಲ್ಲಿ ನಮ್ ಫ್ರೆಂಡ್ ಅವ್ರೆ.
ಹ್ಞೂ ಹ್ಞೂ ಹ್ಞೂ. ಓ, ಹಂಗೆ ಬೇರೆ ಕಳಿಸ್ತೀರಾ?
ಹಾ, ಅಲ್ಲಿ ಅವರೇ ಹುಡುಗ್ರೆ ಹಿಡ್ಕೊಂಡ್ ಹೋಗ್ತಾರೆ, ಇಲ್ಲಿಂದ ಟಂಪ ಏರ್ ಕಳ್ಸ ಅವ್ರು ಅಲ್ಲಿ ಇಳಿಸ್ಕೊಂತಾರೆ.
ಓಕೆ ಓಕೆ.
ಮತ್ತೆ ನಾನು ಹೋಗಿದ್ದೆ, ಬೈಕಲ್ಲೇ ಹೋಗಿದ್ದೆ. ನಾನು ಚಿಲ್ಲರೆ ಕಿಲೋಮೀಟರ್ ಬರ್ತದೆ ನಮ್ಮೂರಿಂದ.
ಹ್ಞೂ.
ನಾನು ನಮ್ಮ ಫ್ರೆಂಡು ಇಬ್ರು ಹೋಗಿದ್ವಿ ಬೈಕಲ್ಲಿ. ಹೋಗಿ ಒಂದು ಎರಡ್ ಹಬ್ಬ ಮಾಡಿ ಜಾಸ್ತಿ ಖುಷಿ ಮಾಡಿ.
Super super. ನೋಡಿ, ಆ ಬಸವಣ್ಣನಿಂದ ನಿಮಗೂ ಖುಷಿ, ಅವ್ರಿಗೂ ಖುಷಿ.
ಹಾ, ಹೌದೌದು.
ಸಂತೋಷ, ಭಾಳ ಸಂತೋಷ.
ನಾವು ಬಾಸ್
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ನಾನು ನೋಡಿ ಒಂದು 15 ದಿವಸ ಆಯ್ತು. ಅದು ದೇವ್ರ ಬಗ್ಗೆ ತಿರ್ಗಾ ನಾಯಿ ಬಗ್ಗೆ ಎಲ್ಲಾ ಮಾತಾಡ್ತಾರಲ್ಲ, ಅದು ನಂಕ ಬಾರಿ ಬಾರಿ ಇಷ್ಟ ಆಯ್ತು.
ಹಾಂ
ನಮ್ಮ ಮನೆಯಲ್ಲಿ ಎಲ್ಲಾರ್ಗು ಅಷ್ಟೇ, ನಮ್ಮ ಅಮ್ಮಗಷ್ಟೇ, ನನ್ನ ತಮ್ಮಗಷ್ಟೇ, ಎಲ್ಲಾರ್ಗು ನಮ್ಮ ಮನೆಯಲ್ಲಿ ಪ್ರಾಣಿ ಅಂದ್ರೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ. ಎಲ್ಲಾನ ನಾವು ಬೇರೆ ಊರ್ಗ್ ಹೋಗ್ತೀರಿ, ಅಲ್ಲಿ ಒಂದ್ ಅಂಗಡಿಗ ಏನೋ ತಗೊಂಡೋಗ್ ಹೋಗ್ತೀರಿ, ಅಲ್ಲಿ ಒಂದ್ ನಾಯಿ ಇರ್ತೈತೆ, ಅವ್ರಗ ನಾವು ಬಿಸ್ಕೆಟ್ ತೆಗ್ದು ಹಾಕ್ತೀನಿ, ತೆಗ್ದು ಹಾಕ್ಬಿಟ್ಟು ಬರ್ತೀನಿ.
ಹಾಂ. ಆಹಾ ಆಹಾ,
ಎಲ್ಲಾನ ನಮ್ ಪ್ರಾಣಿ ಅಂದ್ರೆ ತುಂಬಾ ಇಷ್ಟ ನಮ್ಗೆ.
ಹ್ಞೂ
ನಾನು ಅಷ್ಟು ಜನಗಳನ್ನ ನಂಬಕ್ ಹೋಗಲ್ಲ, ನಮ್ಕ ಪ್ರಾಣಿ ಅಂದ್ರೆ ತುಂಬಾ ಇಷ್ಟ ನಮ್ಕ.
ಹ್ಞೂ ಹ್ಞೂ. ಆಹಾ, ಅದ್ಭುತ ಅದ್ಭುತ. ನೋಡಿ, ಪ್ರಾಣಿಗಳಿಗೆ ಅದಕ್ಕೆ ನಮ್ಮ ದೊಡ್ಡವರು ಹೇಳ್ತಾರೆ, ಒಂದು ಹೆಣ್ಮಗಳಿಗೆ ಹೇಳ್ತಾ ಇದ್ರು ಯಾರೋ ಗುರುಗಳು, ಅಮ್ಮ ನೀನು ಯಾರನ್ನು ಮದುವೆ ಆಗಬೇಕು ಅಂತ.
ಹ್ಮ್. ಹಾ.
ಅಂದರೆ ಆ ಹೆಣ್ಮಗಳು ಗುರುಗಳನ್ನ ಕೇಳ್ತಾರೆ, ಎಂಥ ಹುಡುಗನ ಮದುವೆ ಆಗಬೇಕು ಅಂತ. ಆ ಗುರುಗಳು ಹೇಳ್ತಾರೆ, ಅಮ್ಮ ಯಾರು ಪ್ರಾಣಿಗಳಿಗೆ ಪ್ರೀತಿ ತೋರಿಸ್ತಾರೆ, ಪ್ರಾಣಿಗಳಿಗೆ ಅನ್ನ ಹಾಕ್ತಾರೆ, ಅಂಥ ಹುಡುಗನ ಮದುವೆ ಆಗು ಅಂತ ಆ ಗುರುಗಳು ಹೇಳಿದ್ದಾರೆ.
ಹಾ
ಅಂದರೆ ಪ್ರಾಣಿಗಳನ್ನೇ ಒಂಚೂರು ನೋವಾದರೆ ಮನುಷ್ಯಂಗೆ ಒಡೆಯಕ್ಕೆ ಹೋಯ್ತಾನೆ, ಪ್ರಾಣಿಗೆ ಏನಾದರೂ ಹಿಂಸೆ ಮಾಡಿದ್ರೆ.
ಹಾ ಹಾ ಹೌದೌದು.
ಪ್ರಾಣಿಗಳನ್ನು ಹಾಗೆ ಕೇರ್ ಮಾಡೋರು ಅಥವಾ ಕಾಳಜಿ ಮಾಡೋರು ನಿನ್ನನ್ನು ರಾಣಿ ಥರ ನೋಡ್ಕೊಳ್ತಾರವ, ಅಂಥ ಹುಡುಗನ ಮದುವೆ ಆಗು ಅಂತ ಒಬ್ರು ಗುರುಗಳು ಹೇಳೋರು.
ಹಾ. ಹ್ಮ್.
ಹಂಗೆ ನಿಮ್ಮದು ಪ್ರಾಣಿಯ ಭಾವನೆಗಳನ್ನು ಅರ್ಥ ಮಾಡಿ, ಅವ್ರಿಗೆ ಹಸಿವು ಅಂತ ಅವೇನು ಬಾಯ್ಬಿಟ್ಟು ಹೇಳಲ್ಲ, ಬಾಯಾರಿಕೆ ಅಂತ ಬಾಯ್ಬಿಟ್ಟು ಹೇಳಲ್ಲ.
ಹೌದು. ಹೌದೌದು.
ಅದು ಅರ್ಥ ಆಗಬೇಕಂದ್ರೆ ನಿಮಗೊಂದು ಹೆಣ್ಣುಗರಳಿರ್ಬೇಕು.
ಹೌದೌದು.
ಅದನ್ನು ಭಗವಂತನ ಅನುಗ್ರಹದಿಂದ ನಿಮ್ಮ ಮನೆಯವರಿಗೆಲ್ಲ ಅಂಥ ಒಂದು ಪುಣ್ಯ ಪ್ರಧಾನವಾದ ಮನಸ್ಥಿತಿ ಇದೆ. ದೇವರು ನಿಮ್ಮನ್ನು ಭಾಳ ಖುಷಿ ಆಯಿತು.
ಹೌದು.
ಯಾಕಂದರೆ ಇವತ್ತಿಗೆ ಮನುಷ್ಯ ಮನುಷ್ಯನಿಗೆ ಆಗೋದು ಎಲ್ಲ ಅವರವರ ಸ್ವಾರ್ಥದ ಮೇಲೆ. ನನಗೆ ಅಲ್ಲಿಂದ ಏನಾದರೂ ಆಗುತ್ತೆ ಅಂದರೆ ಚೆನ್ನಾಗಿ ಮಾತಾಡಿಸ್ತಾರೆ.
ಹಾ.
ಬಟ್ ಪ್ರಾಣಿಗಳಿಂದ ಆಗಬೇಕಾದ್ದೇನೂ ಇಲ್ಲ.
ಹೌದೌದು.
ಅಂದರೆ ನಾನು ನಾಯಿ ಅಥವಾ ಇವುಗಳ ಬಗ್ಗೆ ಮಾತಾಡ್ತೀನಿ. ಪ್ರಾಣಿಗಳಿಂದ ನಮಗೇನು ಲಾಭ ಇಲ್ಲದೆ ಹೋದರೂ ಅವುಗಳಿಗೆ ನಾವು ಒಂಚೂರು ಬಿಸ್ಕೆಟ್ ಹಾಕೋದು, ಒಂಚೂರು ಅನ್ನ ಹಾಕೋದಿದೆಯಲ್ಲ, ಅದಕ್ಕೆ ಎಂಥ ದೊಡ್ಡ ಮನಸ್ಸು ಬೇಕಲ್ವ?
ಹಾ ಹಾ.
ಏನು ಲಾಭ ಇಲ್ಲದೆ ಹೋದರೂ ತೋರಿಸ್ಬೇಕಲ್ಲ ಪ್ರೀತಿ.
ಹೌದೌದು.
ನೀವು ಅದನ್ನು ಮಾಡ್ತೀರಿ, ಬಹಳ ಸಂತೋಷ, ಒಳ್ಳೆಯದಾಗಲಿ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹೌದು. ಹಾ.
ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಏನ್ ಅನ್ಕೊಂಡಿಲ್ಲ, ಸ್ವಲ್ಪ ನಾನು ನಮ್ ಫ್ರೆಂಡ್ ಒಬ್ಬ ಡೆತ್ ಆಗಿದ್ದ, ಸ್ವಲ್ಪ ಭಯ ಬಿದ್ದ್ಬಿಟ್ಟಿದ್ದೆ ನಾನು.
ಓ ಹೌದಾ?
ಸ್ವಲ್ಪ ಭಯ ಬಿದ್ದು ಒಂಥರ ಹಿಂಗೆ ಒಂಥರ ಮೈಯೆಲ್ಲ ಒಂಥರ ಜುಮ್ ಅಂತ ಆಗತ್ತಾ ಇತ್ತು.
ಹ್ಞೂ.
ಏನೋ ಫೀಲಿಂಗ್ ಜಾಸ್ತಿ ಆಗ್ಬಿಟ್ಟಿತ್ತು ನನ್ಗೆ. ನನ್ಗೆ ಏನಾಗ್ಬಿಡ್ತು, ನನ್ಗ್ ಮ್ಯಾರೇಜ್ ಆಗಿ ಒಂದ್ ವರ್ಷ ಆಯ್ತು, ಒಂದ್ ಮಗ.
ನಿಮಗೆ ಎಷ್ಟು ವರ್ಷ?
ನನ್ಗೆ 25 ವರ್ಷ ಆಗೈತೆ.
ಸ್ನೇಹಿತರು ಯಾವ ಕಾರಣಕ್ಕೆ ತೀರು ಹೋದರು?
ಹ.
ಸ್ನೇಹಿತರು ಯಾವ ಕಾರಣಕ್ಕೆ ತೀರು ಹೋದರು?
ಅವರು ಏನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅವ್ರಿಗೆ ಏನೋ ಹೆಚ್ಚು ಕಮ್ಮಿ ಅವ್ರ ಏನೋ ಮಾಡ್ಬಿಟ್ಟಿದ್ರು.
ಹ್ಞೂ
ಅದಕ್ಕೆ ನನ್ಕ ಸ್ವಲ್ಪ ಭಯ ಬಂದ್ಬಿಡ್ತು. ಸರಿ, ನನ್ ಮಗ ಅವ್ರೆ, ನನ್ ನಂಬ್ಕೊಂಡು ನಮ್ ಹುಡುಗಿ ಬಂದವ್ರೆ, ಅವ್ರನ್ನ ಹೆಂಗ್ ಸಾಕೋದು, ನನ್ಗೇನಾನ ಆಗ್ಬಿಟ್ರೆ ಅವ್ರು ಯಾರು ಅಂದ್ಬಿಟ್ಟು ಭಯ ಜಾಸ್ತಿ ಬಂದ್ಬಿಟ್ಟಿತ್ತು.
ಹ್ಞೂ. ಅಲ್ಲ, ಅವ್ರಿಗೇನು ಆಗಿದ್ದಕ್ಕೂ ನಿಮಗೆ ಭಯ ಬರೋದಕ್ಕೂ ಕಾರಣ ಏನು?
ಅದು ನಾನು ಮಣ್ಣಿಗೆ ಹೋಗಿದ್ನಲ್ಲ, ಅದು ನೋಡಿ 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 ಅದೇ ಮೈಂಡಾಗ ಅದೇ ಯೋಚನೆ ಆಗ್ಬಿಟ್ಟಿತ್ತು ನನ್ಗೆ.
ಅಂದರೆ ಅಂದರೆ ಸಹಜ ಸಾವು ಅಥವಾ ಅಸಹಜ ಸಾವು?
ಹ?
ಅಂದರೆ ಅದು ಸಹಜ ಸಾವು ಅಂದರೆ ಏನೋ ಸ್ವಲ್ಪ ಕಾಯಿಲೆ ಬಂದು ತುಂಬ ದಿನ ಆದಮೇಲೆ ಸತ್ತು ಹೋಗಿ ಇದ್ದಕ್ಕಿದ್ದ ಹಾಗೆ
ಹ್ಮ್. ಕಾಯಿಲೆ ಇಲ್ಲ, ಕಾಯಿಲಲ್ಲ, ಹಿಂಗೆ ಏನೋ ಒಂಥರ ಏನೋ ಮಾಡ್ಬಿಟ್ಟಿದ್ರು, ಹೊಡ್ದಾಕಿ ಏನೋ ಸ್ವಲ್ಪ ಕುಡ್ಕೊಂಡ್ ಹೋಗ್ತಾ ಇದ್ದ ಮನೆಗೆ.
ಕೊಲೆನಾ? ಹ್ಞೂ.
ಅವರು ಹುಡುಗಿ ಕಡೆಯವರು ಅವ್ರ ಮನೆಯಲ್ಲಿ ಹೊಡೆದು ಏನೋ
ಓಹೋ, ಅಂದರೆ ಅವ್ರ ಲವ್ವಲ್ಲಿದ್ದರಾ?
ಅವರು ಮನೆಗ್ ಅವರು ಕುಡ್ಕೊಂಡ್ ಮನೆಗೆ ಹೋಗ್ತಾ ಇದ್ದ.
ಹ್ಞೂ.
ಮ್ಯಾರೇಜ್ ಆಗಿತ್ತು ಹುಡುಗಿಗೆ, ಅವ್ರಿಗಿಗ್ ಸ್ವಲ್ಪ ಕಿವಿ ಕೇಳಿಸ್ತಾ ಇರ್ಲಿಲ್ಲ.
ಓಕೆ.
ಸರಿ, ಅವ್ರು ಹೊಡೆದು ಅವರು ಹೆಂಗೆ ಕುಡ್ಕೊಂಡ್ ಬಂದು ಈ ತರ ಮಾಡ್ತಾನ ಅನ್ಬಿಟ್ಟು ಅವ್ರೇ ಹುಡುಗಿ ಕಡೆಯವರು ಸ್ವಲ್ಪ ಮಲಗಿದವ ಹೊಡೆದಾಕ್ಬಿಟ್ರು. ಹೊಡೆದಾಕಿ ತಲೆಗೆಲ್ಲ ಏಟಾಗಿ ಸುಮ್ನೆ ಹಾಸ್ಪಿಟ್ಲ್ಗೆ ಎತ್ಕೊಂಡೋಗಿ ಆಂಬುಲೆನ್ಸ್ ಅಲ್ಲಿ ಹಿಂಗೆ ಏನೋ ಕಿಡ್ನಿ ಅವೆಲ್ಲ ಫೇಲ್ಯೂರ್ ಆಗಿ ಮುಖಾಗ ಬಾಯಾಗೆಲ್ಲ ಬ್ಲಡ್ ಬಂದ್ಬಿಡ್ತು ಅಂದ್ಬಿಟ್ಟು ಯಾಮರ್ಸ್ಬಿಟ್ರು.
ಓಹೋ. ಹ್ಞೂ
ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ಕೃಷ್ಣಗಿರಿ ಹತ್ರ ಮೆಡಿಕಲ್ ಹಾಸ್ಪಿಟ್ಲ್ ಅಂತದೆ, ಅಲ್ಲಿ ಹೋಗಿದ್ವಿ.
ಹ್ಮ್.
ಅಲ್ಲಿ ಹೆಣಗಳು ಅಲ್ಲಿ ಅವನ್ನ ನೋಡಿದ್ದಕ್ಕೆ ನನ್ ಭಯ ಬಂದ್ಬಿಡ್ತು ಜಾಸ್ತಿ. ಮಕ ಎಲ್ಲ ಫುಲ್ ಬಿಲ್ಡಾಗಿತ್ತ, ಅದು ನೋಡಿ ತುಂಬಾ ಭಯ ಬಿದ್ಬಿಟ್ಟಿದ್ದೆ.
ಅಂದರೆ ನಿಮ್ಮದೇ ವಯಸ್ಸಿನ ಫ್ರೆಂಡ, ಸ್ಕೂಲ್ ಫ್ರೆಂಡ, ಕಾಲೇಜ್ ಫ್ರೆಂಡ, ಯಾವ ಥರ?
ಇಲ್ಲ, ನಮ್ಮೂರೇ, ನನ್ಗ ಮಾವ ಬೇಕವ.
ಓಕೆ, ನಿಮ್ಮ ಸಂಬಂಧಿಕರೇ.
ಹಾ, ಸಂಬಂಧಿಕರೇ, ನಮ್ ಮಾವ ಬೇಕು.
ಅಂದರೆ ಅವರೇನು ಬುದ್ಧಿ ಕಲಿಸ್ಲಿಕ್ಕೆ ಹೊಡಿಯೋಕ್ಕೆ ಹೋಗಿ ಹಂಗಾಗಿದ್ದ ಅಥವಾ ಕೊಲ್ಲೇಬೇಕು ಅಂತ ಹೋಗಿದ್ದ?
ಅವ್ನ್ ಏನನ್ನ ಎಣ್ಣೆ ಹೊಡ್ಕೊಂಡು ಮನೆಗ್ ಹೋಗ್ತಾ ಇದ್ದ.
ಅದೇ ಬುದ್ಧಿ ಕಲಿಸ್ಬೇಕು ಅಂತ ಹೊಡಿಯೋಕ್ಕೆ ಹೋಗಿದ್ದ ಅವರು?
ಇಲ್ಲ ಇಲ್ಲ ಇಲ್ಲ, ಅವನ್ನ ಸಾಯ್ಸಾಕ್ಬೇಕನ್ಬಿಟ್ಟೆ ಮಾಡಿ.
ಅಲ್ಲ, ಅವ್ರ ಹೆಣ್ಮಗಳೇ ತಾನೇ ಹಾಳಾಗೋದು ಆ ಯೋಚನೆ.
ಒಂದ್ ಮಗು ಐತೆ ಪಾಪ, ಪಾಪ ಹೆಣ್ಣು ಮಗು ಒಂದೈತೆ.
ಓ.
ಒಂದ್ 2 ವರ್ಷ ಮಗು ಐತೆ.
ಹ್ಞೂ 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 ಹ್ಞೂ
ಅವ್ರ ಮಕ, ಮಗು ಮಕ ಕೂಡ ನೋಡಿಲ್ಲ ಅವ್ರು. ತಲೆಗೆ ರಾಡಲ್ಲಿ ಏನೋ ತಲೆಗೆ ಹಾಕ್ಬಿಟ್ಟು ಸ್ಪಾಟ್ ಅಲ್ಲೇ ಹೋಗ್ಬಿಟ್ಟಿದ್ದ.
ಹ್ಞೂ. ಓ, ಇದನ್ನು ನೋಡಿ ನಿಮಗೆ ಸ್ವಲ್ಪ ಭಯ ಆಗಿತ್ತು ಅಂತ.
ಹಾ, ನಂಗ್ ಸ್ವಲ್ಪ ಭಯ ಆಗಿತ್ತು. ಥು, ನನ್ಗೆ ಹಿಂಗ ಆಗ್ಬಿಡ್ತೈತೇನೋ, ನಾನೆಲ್ಲ ಸತ್ತೋಗ್ಬಿಡ್ತೀನೋ, ಮನೆಗೆ ಯಾರ್ ದಿಕ್ಕು, ಮನೆಗೆಲ್ಲ ಎಷ್ಟ್ ನೋವು ತಿಂತಾರೆ, ನನ್ಗೋಸ್ಕರ ಎಷ್ಟು ಕಷ್ಟ ಬೀಳ್ತಾರೆ,
ಹ್ಞೂ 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 ಹ್ಞೂ
ನನ್ಗೆ ಒಂದ್ ಮಗ ಅವನೇ, ನನ್ಗೊಂದು ಪ್ರಾಣಿ ಐತೆ, ನನ್ ಪ್ರಾಣಿ ಅಂದ್ರೆ ತುಂಬಾ ಇಷ್ಟ, ಅವೆಲ್ಲ ಬಿಟ್ಟು ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಫೀಲಿಂಗ್ ಬಂದ್ಬಿಟ್ಟಿತ್ತು ನನಗೆ, ಜಾಸ್ತಿ ಭಯ.
ಹ್ಞೂ ಹ್ಞೂ. ಅಲ್ಲ, ಅವ್ರಿಗೇನೋ ಕುಟುಂಬದಲ್ಲಿ ಕತೆ ಇತ್ತು, ಅವ್ರ ಕುಟುಂಬದವ್ರದ್ದು ಹಂಗಾಯಿತು. ನಿಮಗೆ ಯಾರೋ ಏನೋ ಮಾಡ್ಲಿಕ್ಕೆ ನಿಮಗೆ ನೀವೇನು ಮಾಡಿದ್ದೀರಾ?
ಹಾ,
ಅಂಥದ್ದೇನೋ ಮಾಡಿಲ್ಲ ಅಂದ್ರೆ ಭಯ ಯಾಕೆ?
ಹೌದೌದು. ನಾನು ಅದಕ್ಕೆ ಆವಾಗ್ನಿಂದ ನಾನು ದೇವ್ರನ್ನ ಚೆನ್ನಾಗ್ ಬೇಡ್ಕೊಂತೀನಿ.
ಹ್ಞೂ
ಚೆನ್ನಾಗ ಶುಕ್ರವಾರ ಮಂಗಳವಾರ ಡೈಲಿ ದೇವಸ್ಥಾನಕ್ಕೆ ಹೋಗ್ತೀನಿ, ವಾರ ವಾರನು ಹೋಗ್ತೀನಿ.
ಹ್ಞೂ
ದೇವ್ರನ್ನ ಚಂದ ನಂಬಿದೀನಿ. ಮಾರಮ್ಮ ದೇವಸ್ಥಾನ ಅಂತ ಐತೆ.
ಹ್ಞೂ
ನಾವು ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಸುಗಳು ಮೇಯ್ಸ್ಕೊಂಡು ಮನೆಗ್ ಬರ್ತೀನಿ.
ಹ್ಞೂ
ಹಾಲು ಹಿಂಡ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟು ಬಿಡ್ತೀನಿ.
ಹ್ಞೂ
ಆಮೇಲೆ 10 ಗಂಟೆ 11 ಗಂಟೆ ಆಗುತ್ತೆ ನಾನು ಬರೋ ಪಾಟಿಗೆ. ಅಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡು ಖುಷಿ ಮಾಡ್ಕೊಂಡು, ನಮ್ ಫ್ರೆಂಡೇ ಐತೆ ದೇವಸ್ಥಾನ, ದೊಡ್ಡ ದೇವಸ್ಥಾನ ಐತೆ, ಹೋಗ್ತೀನಿ, ಎಂಜಾಯ್ ಮಾಡ್ಕೊಂಡು ಅವರೇ ಊಟ ಮಾಡ್ತಾರೆ, ಊಟ ತಿಂತೀವಿ ಎಲ್ಲ ಒಂದೇ ಒಟ್ಟಾಗ ದೇವ್ರ ಪಕ್ಕದಲ್ಲೇ ಚಾಪೆ ಹಾಸ್ಕೊಂಡು ದೇವ್ರ ಪಕ್ಕ ಅಮ್ಮನ ಪಕ್ಕದಲ್ಲೇ ಊಟ ಎಲ್ಲ ಮಾಡ್ಕೊಂಡು ಆರಾಮ ಜಾಲಿಗೆ ನಕ್ಕೊಂಡು ಬರ್ತೀವಿ ಮನೆಯಕ್ಕ.
ಹ್ಞೂ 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 ಹ್ಞೂ. ಈಗ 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 ಭಯದ ಪ್ರಮಾಣ ಕಡಿಮೆ ಆಗಿದೆಯಾ?
ನನ್ಗ್ ಬಾರಿ ಇಷ್ಟ ಆಗೈತು. ಹಾ, ಇವಾಗ ಸ್ವಲ್ಪ ಕಡಿಮೆ ಆಗೈತೆ. ಅವಾಗ ಬಾರಿ ಸೀರಿಯಸ್ ಆಗಿದ್ದೆ. ಅದೇ ಯೋಚನೆ ಇದ್ದ, ತಲೆ ಒಂಥರ ಭಾರ ಇರೋದು, ಕಣ್ಣುಗಳು ಒಂಥರ ಮಂಪ್ರ ಬರೋದು.
ಹ್ಮ್ ಹ್ಮ್ ಹ್ಮ್. ಒಟ್ಟಿನಲ್ಲಿ ಸಾವಿನ ಭಯ ಒಂದಿತ್ತು.
ಹಾ ಹಾ
ಹೌದಾ?
ಹಾ
ಅಂದರೆ ಎಲ್ಲರನ್ನೂ ಎಲ್ಲಿ ಬಿಟ್ಟು ಹೋಗ್ಬಿಡ್ತೀನಿ ಅಂತ.
ಹಾ ಹಾ ಹಾ, ಭಯ ಜಾಸ್ತಿ ಇತ್ತು.
ಆದರೆ ಒಂದಂತೂ ಸತ್ಯ, ಬಿಟ್ಟು ಹೋಗುವುದು ಹೌದು, ಬಟ್ ಈಗ ಹೋಗ್ತೀನಿ ಅನ್ನೋದು ಮಾತ್ರ ಬೇಕಾಗಿಲ್ಲ, ಹೌದಲ್ಲ?
ಹ್ಮ್ ಹೌದು
ಬಿಟ್ಟು ಹೋಗೋದೇ ಹೌದು. ಅದು ಇವತ್ತಲ್ಲ ನಾಳೆ, ಮುಂದಿನ 10 ವರ್ಷ, 20 ವರ್ಷ, 50 ವರ್ಷ ಆದಮೇಲೆ ಹೋಗಲೇಬೇಕಲ್ಲ.
ಹೌದು.
ಯಾರಿಲ್ಲಿ ಶಾಶ್ವತವಾಗಿದ್ದಾರೆ?
ಯಾರು ಯಾರು
ಆದರೆ ನಮ್ಮ ಬದುಕಿದ್ದ ವೇಳೆಯಲ್ಲಿ ಸಾವಿನ ಬಗ್ಗೆ ಯೋಚಿಸೋದು, ಸಾಯೋ ವೇಳೆಯಲ್ಲಿ ಬದುಕಿನ ಬಗ್ಗೆ ಯೋಚಿಸೋದು.
ಹ್ಮ್
ಈಗ ತೀರ ಮಲಗಿ ವಯಸ್ಸಾಗಿ 90, 80, 100 ವರ್ಷ ಆಗಿ ಇನ್ನೇನು ಸಾಯೋ ವಯಸ್ಸಿಗೆ ಬಂದಾಗ ಅಯ್ಯೋ ನಾನು ಚೆನ್ನಾಗಿ ಬದುಕಬೇಕು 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 ಅನ್ನೋ ಆ ಮುದುಕನ ಆಲೋಚನೆಗೆ ಅರ್ಥವಿಲ್ಲ.
ಹ್ಮ್ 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 ಹ್ಮ್
ಸಾವಿನ ಕದ ತಟ್ಟುತ್ತಾ ಇರುವ ವಯಸ್ಸಾಗೋಗಿ ಇನ್ನೇನು ಸಾವಿನ ಕೊನೆ ಕ್ಷಣದಲ್ಲಿರುವ ಆತ ಬದುಕಿನ ಬಗ್ಗೆ ಯೋಚಿಸೋದು, ಬದುಕನ್ನು ಪ್ರೀತಿಸೋದು ಅರ್ಥವಿಲ್ಲ.
ಹಾ ಹಾ
ಹಾಗೆ ಇನ್ನು ಯೌವನದಲ್ಲಿ, ಇನ್ನೂ ಈಗ ಮದುವೆಯಾಗಿ ಮಕ್ಕಳಾಗಿ, ಇನ್ನು ಜೀವನ ಈಗ ಕಾಲಿಡ್ತಾ ಇರೋದು ನೀವು ಸಾವಿನ ಬಗ್ಗೆ ಯೋಚಿಸೋದು ಅರ್ಥವಿಲ್ಲ.
ಹ್ಮ್
ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾವಾಗ ನಮ್ಮ ಕರ್ಮಗಳು, ನಮ್ಮ ನಡತೆಗಳು, ನಮ್ಮ ಹವ್ಯಾಸಗಳು, ದುಶ್ಚಟಗಳು, ಈ ನಮ್ಮ ನಡತೆಗಳು ಕೆಟ್ಟಿದ್ದಾವೆ, ನಮ್ಮ ಸಹವಾಸಗಳು ಕೆಟ್ಟಿದ್ದಾವೆ, ನಮ್ಮ ಹವ್ಯಾಸಗಳು ಕೆಟ್ಟಿದ್ದಾವೆ, ಸಂಜೆ ಆದರೆ ಮನೆಗೆ ಬರಲ್ಲ, ಹೆಂಡತಿ ಮಕ್ಕಳಿಗೆ ಮರ್ಯಾದೆ ಕೊಡಲ್ಲ ಅಥವಾ ಜವಾಬ್ದಾರಿ ತಗೊಳ್ಳಲ್ಲ, ಅಥವಾ ಕೆಟ್ಟ ಕೆಟ್ಟವ್ರ ಸಹವಾಸ, ಈ ರೀತಿ ಇದ್ದರೆ ಅದು ಬೇಗ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಯಾವುದು? ಸಾವು. ಈಗ ನಿಮ್ಮ ಸ್ನೇಹಿತನ ತಗೊಳ್ಳೋಣ, ಆ ಸಾವಿಗೆ ನನ್ನ ವಿಷಾದ ಇದೆ ಅಥವಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಸತ್ಯವನ್ನು ಅಪ್ಕೊಳ್ಳೋದಾದರೆ, ಸತ್ಯವನ್ನು ಹುಡುಕೋದಾದರೆ, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಸಂಸಾರ ಅಂದುಕೊಂಡು ಕುಡಿತವನ್ನು ಬಿಟ್ಟು ಜವಾಬ್ದಾರಿಯಿಂದ ಇದ್ದಿದ್ರೆ ಆ ಪರಿಸ್ಥಿತಿ ಯಾಕೆ ಬರ್ತಿತ್ತು?
ಹ್ಮ್ ಹೌದು, ಬರ್ತಾ ಇರ್ಲಿಲ್ಲ.
ಅಂದರೆ ನಾನು ಸಾವಿನ ಕುರಿತು ಅದನ್ನು ನೋಡಿ, ನಾನು ನಿಮಗೆ ಫ್ರೆಂಡೇ ಇರ್ಬೋದು, ನಿಮಗೊಂದು ಅಯ್ಯೋ ನನ್ನ ಫ್ರೆಂಡ್ಗೆ ಹಿಂಗಾಯ್ತಲ್ಲ, ಇದು ಮಮಕಾರ, ಇದು ಒಂದು ಕಡೆ ಇರಲಿ. ಆದರೆ ಸತ್ಯದ ಯೋಚನೆ ಮಾಡೋಣ.
ಹ್ಮ್ ಹ್ಮ್
ನಾನು ಆ ಥರ ಮಾಡಿದ್ರೆ, ನಾನು ನನ್ನ ಹೆಂಡತಿಗೆ ಅನ್ಯಾಯ ಮಾಡಿದ್ರೆ ಹೆಂಡತಿ ಕಡೆಯವರೇ ಹೊಡೆಯೋದು ಬೇಡ, ವಿಧಿನೇ ಹೊಡೆಯುತ್ತೆ.
ಹೌದೌದು.
ನಾನು ಕೆಟ್ಟ ಸಹವಾಸ ಮಾಡಿ ಸಂಜೆ ಆದರೆ ಕುಡಿಯೋಕ್ಕೆ ಶುರು ಮಾಡೋದು, ಅಥವಾ ಮಕ್ಕಳಿಗೆ ಹೆಂಡ್ತಿಗೆ ತಂದು ಹಾಕದೇ ಇರೋದು, ಅಥವಾ ಕುಡ್ಕೊಂಡು ಬರೋದು, ಯಾರೋ ಕೊಲ್ಲಬೇಕಾಗಿಲ್ಲ, ಕಿಡ್ನಿನೋ ಕರುಳೋ ಹೋದ್ರೆ ನೀವೇ ಸತ್ತೋಯ್ತೀರ.
ಹ್ಮ್ ಹಾ ಹಾ
ಹಾಗಾಗಿ ಎಲ್ಲಿಯವರೆಗೂ ನಮಗೆ ಭಗವಂತನ ಆಶ್ರಯವಿದೆ, ಬೆಳಗಾದರೆ ಸಂಜೆ ಆದರೆ ಮಧ್ಯಾಹ್ನ, ಜೀವನದ ಪ್ರತಿ ಕ್ಷಣವೂ ಭಗವಂತನ ಸ್ಮರಣೆ ಮಾಡ್ತಾ, ನಮ್ಮ ಕಾಯಕವನ್ನು ಮಾಡ್ತಾ, ಕಟ್ಕೊಂಡು ಹೆಂಡತಿಗೆ, ಹುಟ್ಟಿಸಿದ ಮಕ್ಕಳಿಗೆ, ಹೆತ್ತ ತಂದೆ ತಾಯಿಗೆ, ಸಾಕಿ ಸಲಹಿದ ಈ ಸಮಾಜಕ್ಕೆ ನಾನು ಯಾವುದೇ ರೀತಿ ಮಾರಕ ಆಗಬಾರ್ದು, ಹೌದಲ್ಲ?
ಹೌದೌದು.
ನಾನು ದುಶ್ಚಟವುಳ್ಳವನಾಗಿ, ಬೇಜವಾಬ್ದಾರಿ ಮನುಷ್ಯನಾಗಿ, ಕೆಟ್ಟ ಕೆಟ್ಟ ಸವಾಸವುಳ್ಳವನಾಗಿ ಇಷ್ಟೆಲ್ಲ ಮಾಡಬಾರ್ದು ಮಾಡಿಬಿಟ್ಟು ಆಗ ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಭಾಗಿಯಾಗ್ಬಿಟ್ಟು ನನಗೆ ಒಳ್ಳೆ ಬದುಕಬೇಕು ಅಂದರೆ ಹೆಂಗೆ ಸಿಗುತ್ತೆ?
ಅದೇ ಅದೇ. ಹ್ಮ್
ಹಾಗಾಗಿ ನೀವು ಎಲ್ಲಿಯವರೆಗೂ ಧರ್ಮವನ್ನು ಗಟ್ಟಿಯಾಗಿ ಪಾಲಿಸ್ತೀರಿ. ಈಗ ನೋಡಿ ಎಷ್ಟು ಚೆನ್ನಾಗಿ ನಿಮ್ಮ ಜೀವನವನ್ನು ಬೆಳಗ್ಗೆದ್ದು ಕೆಲಸ, ದೇವಸ್ಥಾನ, ಒಳ್ಳೆ ಸ್ನೇಹಿತರು, ಹೆಂಡತಿ, ಮಕ್ಕಳು, ಮನೆ, ಇಷ್ಟು ಬಿಟ್ಟರೆ ಏನೂ ಇಲ್ಲ.
ಹ್ಮ್ ಹೌದೌದು.
ಅಂದರೆ ಹೀಗಿರಬೇಕಾದ್ರೆ ಯಮಧರ್ಮ ಕೂಡ ನಿನ್ನ ಹತ್ರ ಬರಲಿಕ್ಕೆ ಹೆದರ್ತಾನೆ.
ಹಾ
ಯಾಕಂದರೆ ದೇವರು ಅಂದರೆ ನಾನು ಹೋಗಿ ಪೂಜೆ ಮಾಡೋದು ಮಾತ್ರ ಅಲ್ಲ, ನನ್ನ ನಡತೆ, ನನ್ನ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸೋದು, ನನ್ನ ಹೆಂಡತಿಯ ಮುಖದಲ್ಲಿ ನಗು ತರೋದು, ಮಕ್ಕಳ ಭವಿಷ್ಯ ರೂಪಿಸೋದು, ಮತ್ತು ಸಮಾಜಕ್ಕೆ ಯಾರಿಗೂ ಮಾರಕವಾಗದೆ ನನ್ನ ಪಾಡಿಗೆ ನಾನು ಬದುಕೋದು, ಇದೇ ದೇವರ ಪೂಜೆ.
ಹ್ಮ್ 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 ಹೌದೌದು ಸ್ವಾಮಿ.
ನಾನು ಇಷ್ಟು ದಿನ ಮಾಡಬಾರ್ದು ಮಾಡಿ ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಯಾರೋ ಸ್ನೇಹಿತನ ಕೊಲೆಯ ವಿಚಾರದಲ್ಲಿ ನಾನು ಭಾಗವಹಿಸಿ ಈಗ ಸ್ನೇಹಿತ ಹಾಳಾಗಿ ಹೋದ, ಈಗ ನಾನು ಹೋಗಿದ್ದೆ ಕಣಪ್ಪ ಅವತ್ತು, ನನ್ನ ಮೇಲೆ ಎಲ್ಲಿ ಬರುತ್ತೋ ಅಂತ ಈಗ ದೇವಸ್ಥಾನಕ್ಕೆ ಹೋದರೆ ದೇವರು ಕಾಪಾಡಲ್ಲ.
ಹಾ.
ಯಾವಾಗ ಹಿಂದಿನ ಬದುಕಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಇರ್ತೀವೋ, ನಾವು ಯಾವ ದೇವಸ್ಥಾನ ಅಂದರೆ ಹೋಗಬಾರ್ದು ಅಂತ ಅಲ್ಲ, ದೇವರನ್ನು ಸತ್ಯವಾಗಿಯೂ ನಿಮ್ಮ ನಡತೆ, ನಿಮ್ಮ ಶುದ್ಧ ಸಹವಾಸ. ಈಗ ನೋಡಿ, ಇಂಥ ಕಾರ್ಯಕ್ರಮ, ಒಳ್ಳೆ ದೇವಸ್ಥಾನ, ಒಳ್ಳೆ ಸ್ನೇಹಿತರು, ಬಿಟ್ಟರೆ ನಿಮ್ಮ ಕೆಲಸ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಹೀಗಿರಬೇಕಾದ್ರೆ ಅಲ್ಲಿ ಭಯದ ವಾತಾವರಣ ಮೂಡಲಿಕ್ಕೆ ಕಾರಣ ಇಲ್ಲ.
ಹ್ಮ್. ಹಾ, ಹೌದು ಹೌದು.
ಹಾಗಾಗಿ ಈಗ ನೀವು ನಿಜವಾಗಿಯೂ ಸತ್ಯದ ದಾರಿಗೆ ಬಂದಿದ್ದೀರಿ. ಇದರಿಂದ ಆಚೆಗೆ ನಿಮ್ಮ ಸುತ್ತಮುತ್ತ ಕೆಟ್ಟವರು ಇರಲ್ವಾ, ಅಥವಾ ಯಾರೋ ನಿಮ್ಮನ್ನು ಛೇಡಿಸಲ್ವಾ, ಯಾರೋ ನಿಮಗೆ ಕೋಪ ಬರಿಸಲ್ವಾ, ಅಥವಾ ಕೆಟ್ಟವರು ಯಾರು ನಿಮ್ಮೂರಲ್ಲಿ ಇಲ್ವೇ ಇಲ್ಲ, ಅವ್ರ ಪಾಡಿಗೆ ಅವರು ಇದ್ದಾರೆ. ನಾವು ಕೆಸರಿಗೆ ಕಲ್ಲಾಕಿದ್ರೆ ತಾನೇ ಅದು ನಮ್ಮ ಮೇಲೆ ಚೆಲ್ಲೋದು.
ಹೌದು. ಹಾ, ಹೌದು.
ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನೀವು ಸಿನಿಮಾದಲ್ಲೆಲ್ಲ ನೋಡಿರ್ತೀರ, ಕೆಸರೊಳಗೆ ಕಲ್ಲು ಹಾಕಿದ್ರೆ ಮಾತ್ರ ನಮ್ಮ ಮೇಲೆ ಕೆಸರು ಬರೋದಲ್ಲ, ಕೆಸರು ಪಕ್ಕ ನಿಂತಿದ್ದು ಯಾರೋ ಕೆಸರು ಮೇಲೆ ಲಾರಿ ಹತ್ತಿಸ್ಕೊಂಡು ಹೋದ್ರು ಆ ಕೆಸರು ನಮ್ಮ ಮ್ಯಾಗ ಬರುತ್ತೆ.
ಹಾ, ಹೌದೌದು.
ಅಂದರೆ ಎರಡು ವಿಚಾರ ಮಾಡಬಾರ್ದು. ಒಂದು, ಕೆಸರು ಪಕ್ಕ, ಕೆಸರು ಅಂದರೆ ಇಲ್ಲಿ ಕೆಟ್ಟವರು ಅಂತ ಅರ್ಥ.
ಹಾ.
ಕೆಸರು ಜೊತೆ ಕೈ ಜೋಡಿಸಬಾರ್ದು ಕೂಡ, ಮತ್ತು ಕೆಸರು ಪಕ್ಕದಲ್ಲಿ ನಿಂತ್ಕೊಳ್ಳೂಬಾರ್ದು.
ಹ್ಮ್. ಹೌದೌದೌದು.
ಅಯ್ಯೋ ನಾವು ಕಲ್ಲು ಹಾಕಿಲ್ಲ ಸರ್, ಆದರೂ ನಮ್ಮ ಯಾಕೆ ಯಾಕೆ ಕೆಸರು ಬಂತು ಅಂದರೆ, ನೀವು ಕೆಸರು ಪಕ್ಕ ನಿಂತಿದ್ರಿ, ಯಾರೋ ಕಾರೋನೋ ಬೈಕೋನೋ ಕೆಸರು ಮೇಲೆ ಹೋದ, ಅದು ನಿಮ್ಮ ಮೇಲೆ ಹಾರ್ತು.
ಹೌದೌದು.
ಅಂದರೆ ಅದರಲ್ಲಿ ಎರಡು ವಿಚಾರ, ಒಂದು ನೀವು ಕಲ್ಲೆಸಿಬಾರ್ದು ಮತ್ತು ಅದರ ಪಕ್ಕಕ್ಕೂ ಹೋಗಬಾರ್ದು.
ಹಾ, ಸರಿ.
ಇವತ್ತು ನಿಮ್ಮ ಜೀವನ ನೆಮ್ಮದಿಯಾಗಿ ನೋಡಿ, ಅವರವರವರವ್ರ ಸಮಯ ಬಂದಾಗ ಎಲ್ಲ ಈ ಜೀವನ ಅನ್ನೋ ಬಸ್ಸಿಂದ ಇಳಿದು ಅವ್ರವ್ರ ನಿಲ್ದಾಣ ಬಳದಾಗ ಹೋಗಲೇಬೇಕು. ಅದು ನಿಮ್ಮ ಮಗ ಆದರೂ, ನಿಮ್ಮ ಹೆಂಡತಿ ಆದರೂ, ನೀವಾದರೂ, ನಾನಾದರೂ, ಯಾರಾದರೂ ಅಷ್ಟೇ.
ಹೌದೌದು. ಹೌದೌದು.
ಆದರೆ ಪ್ರತಿದಿನ ಭಯದಲ್ಲಿ ಬದುಕುವುದಿದೆಯಲ್ಲ, ಅದು ನಿಜವಾದ ಸಾವು.
ಹಾ.
ಬೇಡ, ಒಳ್ಳೆ ರೀತಿ ಬದುಕ್ತಾ ಇದ್ದೀರಿ. ಆ ಮೂಕ ಪ್ರಾಣಿ ಯಾರಿಗೂ ಹಿಂಸೆ ಮಾಡ್ದಂಗೆ ಬದುಕ್ತಾವಲ್ಲ, ನಾನು ಹಾಗೆ ಬದುಕಬೇಕು.
ಆಯ್ತು, ಒಳ್ಳೇದಾಗ್ಲಿ.
ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಏನು ಕಂಟಕ ಇಲ್ಲ, ಎಲ್ಲ ಒಳ್ಳೆಯದೇ ಇದೆ.
ಹ್ಮ್. ಹ್ಮ್.
ಎಲ್ಲಿವರೆಗೂ ನೀವು ಧರ್ಮೋ ರಕ್ಷತಿ ರಕ್ಷಿತಃ. ನೀವು ಧರ್ಮವನ್ನು ಕಾಪಾಡೋದು ಅಂದ್ರೇನು? ಎಲ್ಲ ಒಳ್ಳೆ ಸ್ನೇಹಿತರು, ಒಳ್ಳೆ ರೀತಿಯ ವ್ಯಕ್ತಿತ್ವ, ಒಳ್ಳೆ ಹವ್ಯಾಸ.
ಹೌದು.
ಶಪಥ ಮಾಡಿ ಈ ನಿಮ್ಮ ಸ್ನೇಹಿತನ ಈ ಸ್ಥಿತಿಯಿಂದ ನಿಮ್ಮ ಜೀವನದಲ್ಲಿ ಒಂದು ಕಲ್ತ್ಕೊಳ್ಳಿ. ಓಕೆ, ದುಶ್ಚಟಕ್ಕೆ ಹೋದವನು ಹೇಗೋ ತಾನು ಅದರಿಂದ ನಾಶ ಆಗೇ ಆಗ್ತಾನೆ.
ಹ್ಮ್.
ಅದು ಬೇರೆಯವರು ಕೊಲ್ತಾರೋ ಇಲ್ಲ ಇವನೇ ರೋಗಿಷ್ಠನಾಗಿ ಹಾಸಿಗೆ ಹಿಡಿದು ನರಳಿ ಸಾಯ್ತಾನೋ ಏನೋ ಒಟ್ಟು ನಾಶ ಆಗುವುದಂತೂ ಸತ್ಯ.
ಹೌದು. ಹಾ, ಹೌದೌದು ಸ್ವಾಮಿ.
ಬಟ್ ಇಂಥದ್ದೇನೋ ವಿಚಾರಕ್ಕೆ ಕೊಲೆ ಮಾಡುವಷ್ಟು ಹೋಗಿದ್ದು ಅದು ಧರ್ಮ ಅಲ್ಲ, ಅಥವಾ ಅದು ಒಳ್ಳೆಯದಲ್ಲ.
ಹಾ.
ಅದು ಅವರವರವರವರ ಪಾಲಿಂದ ಅವರು ತಿಂದುಕೊಳ್ಳಿ.
ಹಾ.
ಆದರೆ ಇದರಿಂದ ಪಾಠ ಕಲಿಬೇಕು ನಾವು.
ಹಾ, ಸರಿ ಆಯ್ತು.
ಶುಭವಾಗಲಿ, ದೇವರು ಒಳ್ಳೇದು ಮಾಡಲಿ. ನಿಮ್ಮ ಹೆಂಡತಿ ಮಕ್ಕಳು ಕುರಿತಾಗಿ ನೋಡಿ ಎಷ್ಟು ಕನಸಿಟ್ಕೊಂಡಿದ್ದೀರಿ, ಚೆನ್ನಾಗಿ ಬಾಳಿಗೆ ಬದುಕಿ.
ಹಾ, ಆಯ್ತು ಆಯ್ತಣ್ಣ.
ಒಳ್ಳೇದಾಗಲಿ, ಶುಭವಾಗಲಿ ನಿಮಗೆ.
ಒಳ್ಳೇದಾಗ್ಲಿ. ಓಕೆಣ್ಣ.
ಹಾಂ, ನೋಡಿ, ಕೆಲವೊಮ್ಮೆ ಹಾಗನ್ಸುವುದು ಹೌದು. ನಿಮ್ಮ ಜೀವನದಲ್ಲಿ ಯಾರೋ ಕೆಟ್ಟ ದಾರಿಯಲ್ಲಿರೋರು, ಕೆಟ್ಟ ದುರಭ್ಯಾಸಗಳನ್ನು ಹೊಂದಿರೋರು, ಅದು ಪರಸ್ತ್ರೀ ಸವಾಸ ಇರ್ಬೋದು, ಸಂಜೆ ಆದರೆ ಒಳ್ಳೆ ಶರ್ಬತ್ ಕುಡ್ದಂಗೆ, ನೀರು ಕುಡ್ದಂಗೆ ಎಣ್ಣೆ ಕುಡ್ಕೊಂಡು ಯಾರ್ಯಾರ್ದೋ ಜೊತೆ ಕೆಟ್ಟ ಕೆಟ್ಟ ಮಾತಾಡ್ತಾ, ಅಥವಾ ಕುಡ್ದಿದೀಯ ಅನ್ನೋ ಒಂದು ಕಾರಣಕ್ಕೆ ಒಂದು ದಿನ ಕ್ಷಮಿಸ್ಬೋದು, 2 ದಿನ ಕ್ಷಮಿಸ್ಬೋದು, ಮೂರನೇ ದಿವಸ ಹೊಡೆದು ಮನ್ಗಿಸ್ತಾರೆ. ಹಾಗಾಗಿ ಯಾರೂ ಕೂಡ ದುರಭ್ಯಾಸಗಳಿಂದ ಉದ್ಧಾರ ಆದವರಿಲ್ಲ, ಜೂಜಾಟದಿಂದ ಉದ್ಧಾರ ಆದವರಿಲ್ಲ, ಅಕ್ರಮ ಸಂಬಂಧಗಳಿಂದ ಉದ್ಧಾರ ಆದವರಿಲ್ಲ, ಅಥವಾ ಅಕ್ರಮ ದುಡಿಮೆಯಿಂದ ಉದ್ಧಾರ ಆದವರಿಲ್ಲ. ಮೇಲ್ನೋಟಕ್ಕೆ ಅವರು ಸುಖವಾಗಿರೋ ಥರ ಕಾಣುತ್ತೆ, ಆದರೆ ಅವ್ರ ಒಳಗಡೆ ಇರೋ ಭಯ, ಅವ್ರ ಒಳಗಡೆ ಇರೋ ಆತಂಕ, ಅವ್ರ ಒಳಗಡೆ ಇರೋ ಸಾವಿನ ಭಯ, ಅವ್ರ ಒಳಗಡೆ ಇರೋ ಜೀವನದ ಅಭದ್ರತೆ ನಿಮಗೆ ಮೇಲೆ ಕಾಣುವುದಿಲ್ಲ. ಅವರು ಮೇಲ್ನೋಟಕ್ಕೆ ಚೆನ್ನಾಗಿರೋ ಥರ ಕಾಣ್ತಾರೆ. ಅಯ್ಯೋ, ಕೆಟ್ಟ ಕೆಟ್ಟ ದಾರಿಯಲ್ಲಿರೋರು ಇಷ್ಟು ಚೆನ್ನಾಗವ್ರೆ, ನಾನು ಯಾಕೆ ಒಳ್ಳೆ ದಾರಿಯಲ್ಲಿ ಇರಬೇಕು ಅಂದುಕೊಂಡು ನೀವು ನಿಮ್ಮ ಒಳ್ಳೆತನ ಬಿಟ್ಟು ನೀವು ಕೆಟ್ಟವರಾಗಿ ನೋಡಿ, ಅಲ್ಲಿಂದ ಒಂದು ಭಯದ ಬದುಕು ಶುರುವಾಗುತ್ತೆ. ಆಗ ಅಯ್ಯೋ ಹಳೆ ಗಂಡನ ಪಾದವೇ ಗತಿ ಅಂತ ಮತ್ತೆ ಒಳ್ಳೆಯವರಾಗಲೇಬೇಕು, ಬೇರೆ ದಾರಿ ಇಲ್ಲ. ಈ ಸಮಾಜದಲ್ಲಿ ವಿಷವನ್ನುಂಡು ಬದುಕಿದವರು, ವಿಷವನ್ನುಂಡು ಜೀರ್ಣಿಸಿಕೊಂಡು ಬದುಕಿದವರು ಇಲ್ಲವೇ ಇಲ್ಲ. ವಿಷ ಅರ್ಥಾತ್ ದುಷ್ಟ ಮಾರ್ಗ, ದುರ್ಮಾರ್ಗ, ದುರಾಚಾರಗಳು, ದುಷ್ಟತನದಲ್ಲಿ ಅಥವಾ ಕೆಟ್ಟ ಕೆಟ್ಟ ಅಕ್ರಮ ದಾರಿಯಲ್ಲಿ ಸುಖವನ್ನುಂಡು ನೆಮ್ಮದಿಯಾಗಿ ಬದುಕಿದವರು ಈ ಲೋಕದಲ್ಲಿ ಇಲ್ಲ. ಹಾಗೊಂದು ವೇಳೆ ಅದು ಆಯಿತು ಅಂದರೆ ಧರ್ಮವೇ ಸುಳ್ಳಾಯ್ತಲ್ಲ, ಸಾಧ್ಯವಿಲ್ಲ. ಹಾಗಾಗಿ ಅದು ಎಷ್ಟೇ ಕೋಟಿ ಸಿಗಲಿ, ಕಟ್ಕೊಂಡು ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ಬೇಕು. ಮತ್ತು ಗಂಡನನ್ನು ದೇವರು ಅಂತ ಭಾವಿಸಿ, ಗಂಡ ಹೆಂಡತಿ ನಡುವೆ ಸಾವಿರ ಬರುತ್ತೆ ಹೋಗುತ್ತೆ, ನೀವು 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 ಚೆನ್ನಾಗಿರಬೇಕು. ಆಗ ನಿಜವಾದ ಭೂಲೋಕದ ಸ್ವರ್ಗವನ್ನು ನೀವು ನೋಡ್ತೀರಿ. ಇಲ್ಲ ಅಂದರೆ ನರಕ, ನರಕಕ್ಕೆ ಸತ್ತೇ ಹೋಗಬೇಕು. ಸತ್ತಾದ ಮೇಲೆ ನರಕ ಅಂತ ಇಲ್ಲ, ಬದುಕಿದ್ದಾಗಲೇ ನರಕ ನೋಡ್ಬಿಡ್ತೀರಿ. ಒಳ್ಳೆಯದಾಗ್ಲಪ್ಪ, ಶುಭವಾಗಲಿ ನಿಮಗೆ.